ಗ್ರೇ ಹೇರ್ಸ್ ಅನ್ನೋದು ಸರ್ವೇ ಸಾಮಾನ್ಯ ಆಗೋಗಿದೆ ಈಗ ಪ್ರತಿಯೊಬ್ಬರಿಗೂ, ಪುಟ್ಟ ಮಕ್ಕಳಿಂದ ಹಿಡಿದು ವಯಸ್ಸಾಗಿರೋರ್ವರೆಗೂ ಇದೇ ಪ್ರಾಬ್ಲಮ್ಮು. ಗ್ರೇ ಹೇರ್ಸ್ಗೆ ನಾವು ಕೆಮಿಕಲ್ ಪೇಸ್ಟ್ ಹಾಕ್ಬಿಟ್ಟು hair dye hair fall start ಆಗುತ್ತೆ, ನಾನಾ ಥರದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಕೂದಲಲ್ಲಿ. ಸೊ ಇವತ್ತು ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ನಾನು ಅಪ್ಲೈ ಮಾಡಿರೋ ಆಯುರ್ವೇದಿಕ್ ಅವರ ಪ್ರಾಡಕ್ಟ್ಸು. ಇದು ಯಾವುದೇ ಪ್ರಮೋಷನ್ ಅಲ್ಲ. Welcome to Hema Nagaraj Vlogs. ನಾನು ಹೇಮಾ. ನಿಮ್ಮ ಹತ್ರ 50 ರೂಪಾಯಿ ಇದ್ದು ಅರ್ಧ ಗಂಟೆ ಟೈಮ್ ಇದ್ದರೆ ಈ ರೆಮಿಡಿ ನೀವು ಮಾಡ್ಕೊಳ್ಬೋದು. 50 ರೂಪಾಯಿಗೆ ಒಂದೇನಾ ಹೇಮಾ, ಒಂದೇ ಪ್ಯಾಕೆಟ್ ಸಿಕ್ಬಿಡೋದು, ಒಂದು ಸಲ ಖಾಲಿ ಆಗೋಗುತ್ತೆ ಅಂದರೆ ನೋ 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 ನೋ, 6ರಿಂದ 7 ಸಲಕ್ಕೆ ಅಪ್ಲೈ ಮಾಡ್ಬೋದು. ಕೇವಲ 50 ರೂಪಾಯಿ ಪ್ರಾಡಕ್ಟು. ಹೇರ್ ಫಾಲ್ ಆಗಲ್ಲ, ಹೇರ್ ಡ್ಯಾಮೇಜ್ ಆಗಲ್ಲ, ಎಲ್ಲ ayurvedic herbal products. Okay, no chemicals, chemical free products ಇವತ್ತು. Welcome to my channel. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಮೆಹಂದಿ ಹಚ್ಚಿದ್ದೀನಿ, ಕೈ ಎಲ್ಲೂ ಕೆಂಪಾಗಿಲ್ಲ ನೋಡಿ. ನಿಮ್ಮ ಹತ್ರ ಶೋ ಮಾಡ್ತಾ ಇದ್ದೀನಿ ಝೂಮಲ್ಲಿ. ಒಂದು ಸಲ ಝೂಮಲ್ಲಿ ನೋಡಿಬಿಡಿ, ಎಲ್ಲಾದರೂ ನಿಮಗೆ ಬಿಳಿ ಕೂದಲು ಕಾಣ್ತಿದ್ಯಾ? ಸೊ ಈ ಅದ್ಭುತವಾದ ಹೇರ್ ಪ್ಯಾಕು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಎರಡು ಪ್ರಾಡಕ್ಟು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ. ನಮ್ಮ ಅಂದರೆ ನಂದಲ್ಲ, ಇದು ಕೋಟಕಲ್ ಅವರ ಆಯುರ್ವೇದಿಕ್ ಶಾಪ್. ನೀವು ಅಮೆಝಾನಲ್ಲೂ ತೊಗೊಳ್ಬೋದು ಅಥವಾ ಯಾವುದಾದ್ರೂ ಶಾಪಲ್ಲೂ ತೊಗೊಳ್ಬೋದು. ಓಕೆನಾ friends? Step by step remedy ಹೇಳ್ಕೊಡ್ತೀನಿ ಬನ್ನಿ. ನಿಮ್ಮ ಹತ್ರ 50 ರೂಪಾಯಿ ಇದ್ದರೆ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಬೇಡ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆನಾ? ಇಲ್ಲಿ ನಾನು ಬಳಸಿರೋ 30 ರೂಪಾಯಿದು ಹೆನ್ನ ಪೌಡರು ನೋಡಿ, ಇದೇ ಹೆನ್ನ ಪೌಡರು. ಏನಿಲ್ಲ ಫ್ರೆಂಡ್ಸ್, ಒಂದು 10 ನಿಮಿಷ ಇದನ್ನು ನೀರಲ್ಲಿ ಕಲಸಿಟ್ಬಿಡಿ, ಬರೀ ನೀರಲ್ಲಿ ಕಲಸಿಡಿ ಅಷ್ಟೇ. ಟೀ ಡಿಕಾಕ್ಷನು, ಬೀಟ್ರೂಟ್ ನೀರು ಎಂಥದ್ದು ಏನೂ ಬೇಡ. ಇದ್ರ ಬೆಲೆ ನೋಡಿ, 40 ಗ್ರಾಮ್ಗೆ 30 ರೂಪಾಯಿ. ಇದಾಗಲೇ ನಾನು ಮೂರನೇ ಸಿಟ್ಟಿಂಗ್ ಹಾಕ್ತಿದ್ದೀನಿ. ಓಕೆನಾ? ಇನ್ನೂ 3 ಸಿಟ್ಟಿಂಗ್ ಹಾಕ್ಬೋದು, ಅಷ್ಟಿದೆ ಹೆನ್ನ ಪೌಡ್ರು. ಸುಮಾರು ಒಂದೆರಡು ಚಮಚ ಮಾಮೂಲಿ ತಣ್ಣೀರಲ್ಲಿ ಕಲಸಿ ಇದನ್ನು ಬನ್ನಿ ನೋಡಿ, ನಿಮಗೆ ಕಾಣ್ತಿದೆ ಬಿಳಿ ಕೂದಲು ಎಲ್ಲೆಲ್ಲಿದೆ ಅಂತ. ಈಗ ಅಪ್ಲೈ ಮಾಡೋಕ್ಕೆ ಶುರು ಮಾಡ್ತೀನಿ. ಓಕೆನಾ? ಸೊ ಇದಕ್ಕೆ ತಲೆಗೆ ಎಣ್ಣೆ ಹಚ್ಚಿರಬೇಕು, ಆ ಥರ ಏನೂ ಫಾರ್ಮಾಲಿಟಿ ಇಲ್ಲ. ಎಣ್ಣೆ ಇದ್ದರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಓಕೆನಾ? ಕೈ ಕೆಂಪಗಾಗುತ್ತೆ. ಇಲ್ಲೊಂದು ಮ್ಯಾಜಿಕ್ ತೋರಿಸ್ತೀನಿ, ನೀವು ನೋಡಬೇಕಾಗತ್ತೆ. ಓಕೆನಾ? ಇದು ಕೆಮಿಕಲ್ ಫ್ರೀ ಅಂತ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಈಗ ನೀರಲ್ಲಿ ಒಂದು 10 ನಿಮಿಷ ನೆನೆ ಹಾಕ್ಕೊಳ್ಳಿ ಸಾಕು. ಓಕೆನಾ? ಹಚ್ಕೊಂಡು ಒಂದು ಅರ್ಧ ಗಂಟೆಲಿ ಈ ಪ್ರೊಸೀಜರ್ ಮುಗಿದೋಗುತ್ತೆ. If you are a working women, ಬೆಳಗ್ಗೆ ಇವತ್ತು ಧಾರಾಳವಾಗಿ ಒಂದು 6 ಗಂಟೆಗೆ ಎದ್ದು ಇದನ್ನು ಒಂದು 7 ಗಂಟೆಗೆಲ್ಲ ಮುಗಿಸ್ಬಿಡ್ಬೋದು. ನಿಮ್ಗೆ ಎಲ್ಲೆಲ್ಲಿ ಬಿಳಿ ಕೂದಿದೆಯೋ ಧಾರಾಳವಾಗಿ ಗ್ಲೌಸ್ ಹಾಕ್ಕೊಳ್ಬೇಕು, ಬ್ರಷ್ ಬೇಕು, ಆ ಥರ ಸೀನೇ ಇಲ್ಲ ಫ್ರೆಂಡ್ಸ್, ಆ ಥರ ಸೀನೇ ಇಲ್ಲ. ನಿಮ್ಮ ಜೊತೆಲೇ ಶೇರ್ ಮಾಡ್ತೀನಿ ನೋಡಿ, ಲೈವ್ ಎಕ್ಸಾಂಪಲು. ಸೊ ಹೇಮ, ಇದು ಯಾವಾಗ ಯೂಸ್ ಮಾಡ್ಬೋದು? ಲಾಸ್ಟ್ ಟೈಮ್ ನಾನು ವೀಡಿಯೋ ಮಾಡಿ ಒಂದೂವರೆ ತಿಂಗಳಾಗಿತ್ತು ಫ್ರೆಂಡ್ಸ್. ಆ ವೀಡಿಯೋನೂ ಇದೆ, ಬೇಕಾದ್ರೆ ಲಿಂಕ್ ಹಾಕ್ತೀನಿ. ಒಂದೂವರೆ ತಿಂಗಳಾದರೆ ಮತ್ತೆ ಈಗ ಅಪ್ಲೈ ಮಾಡ್ತಾಯಿದ್ದೀನಿ. ಏನು ರೀ, 50 ರೂಪಾಯಿಗೆ ನಿಮಗೆ 6ರಿಂದ 7 ಸಲ ಮಾಡ್ಬೋದು, ಪ್ಲಸ್ ಹೇರ್ ಫಾಲ್ ಇಲ್ಲ, ಎಲ್ಲ ಆಯುರ್ವೇದಿಕ್ಕು, ನೋ ಕೆಮಿಕಲ್ಸು, ನಮ್ಮ ಕೂದಲು ಉದ್ದಾಗುತ್ತೆ ಅಂದರೆ ಯಾಕೆ ಬಿಡಬೇಕು ಅಲ್ವಾ? ಒಂದೂವರೆ ತಿಂಗಳಾದ್ಮೇಲೆ ಮಾಡ್ತಾಯಿದ್ದೀನಿ ನಾನು ಇದನ್ನು. ಸೊ ಇದನ್ನು ನೀಟಾಗಿ ಕೈಯೆಲ್ಲ ನೋಡಿ, ಕೈಯಲ್ಲೇ ಅಪ್ಲೈ ಮಾಡ್ಕೊಳ್ಳಿ, ಹೇಳ್ತೀನಿ ಏನು ಅಂತ.
ಬ್ರಷ್ ತೊಗೊಳ್ಳೋದು ಬೇಡ, ಗ್ಲೌಸು ಬೇಡ. ಕೈ ಕೆಂಪಗಾಗಿದೆ ಅಂತ ನೋಡ್ತಿದ್ದೀರಾ? ಎಸ್, ಕೆಂಪಗಾಗಿದೆ. ನೆಕ್ಸ್ಟ್ ನೋಡಿ ಮ್ಯಾಜಿಕ್ ಹೇಳ್ತೀನಿ ನಿಮಗೆ. ಚೆನ್ನಾಗಿ ಎಲ್ಲೆಲ್ಲಿ ಬಿಳಿ ಕೂದಲು, ನನಗೆ ಮುಂದೆ ಮಾತ್ರ ಬಿಳಿ ಕೂದಲಿತ್ತು. ಸರಿ, ಅಪ್ಲೈ ಮಾಡಿಬಿಟ್ಟು ಒಂದು 20-25 ಮಿನಿಟ್ಸ್. ಹೇಮಾ ನಮ್ಮ ಹತ್ರ ಟೈಮ್ ಇದೆ ಅಂದರೆ ಹಾಫ್ ಆನ್ ಅವರ್ ಇರಿ. ಹೇಮಾ ನಮ್ಮ ಹತ್ರ ಟೈಮ್ ಇಲ್ಲ ಅಂದರೆ 15ರಿಂದ 20 ನಿಮಿಷ ಇರಿ. ಕೈ ನೋಡಿ ಎಷ್ಟು ಕೆಂಪಗಾಗಿದೆ ಅಂತ. ನಿಮ್ಗೆ ಎಲ್ಲೆಲ್ಲಿ ಬಿಳಿ ಕೂದಲು ಇದೆಯೋ ಅಲ್ಲೆಲ್ಲ ಅಪ್ಲೈ ಮಾಡ್ಕೊಂಬಿಡಿ. ನೋಡಿ ಈ ಥರ ನೀಟಾಗಿ. ಇದಕ್ಕೆ ನಾನು ಬೀಟ್ರೂಟ್ ರಸ, ಟೀ ಡಿಕಾಕ್ಷನ್, ಕಾಫಿ ಡಿಕಾಕ್ಷನ್ ಏನೂ ಇಲ್ಲ. ಕೈ ಕೆಂಪಗಾಗಿದೆ ಎಲ್ಲ ನೋಡಿದ್ರಿ ಅಲ್ಲ? ಓಕೆ, ಒಂದು 25 ಮಿನಿಟ್ಸ್ ಬಿಟ್ಟಿದ್ದೀನಿ. ಓಕೆನಾ? ಟೈಮ್ ಇತ್ತು ಅಂದರೆ 1 ಅವರು ಬಿಡ್ಬೋದು, ಏನೂ ತೊಂದರೆ ಇಲ್ಲ. ನಮಗೆ ಅದು ಬ್ರೌನ್ ಆಗಬೇಕು ಕೂದಲು ಅಷ್ಟೇ. ನೋಡಿ ಕೈ ಕೆಂಪಗಾಗಿತ್ತಲ್ಲ, 15 ನಿಮಿಷ ಆದಮೇಲೆ ನೋಡಿ ಕೈ ಕಲರ್ ಹೆಂಗಾಗಿದೆ. ಸೊ ಅದನ್ನೇ ಹೇಳಿದ್ದು, ನೀವು ಅಂಗಡೀಲಿ ಮೆಹಂದಿ ತಂದು ಅಪ್ಲೈ ಮಾಡಿದಾಗ ನೀವು ಇಡೀ ದಿನ ನಿಮ್ಮ ಕೈ ಕೆಂಪಗಿರುತ್ತೆ ಅಲ್ವಾ? ಯಾಕೆ ಅಂತ ನಾನು ಕೇಳಿಬಿಡಿ, ಗೂಗಲಲ್ಲಿ ಸರ್ಚ್ ಮಾಡಿ, ನಿಮಗೆ ಅರ್ಥ ಆಗುತ್ತದು. ಓಕೆನಾ? ಇವಾಗ ಸ್ನಾನ ಮಾಡಿಕೊಂಡು ಅದು ಡ್ರೈ ಆಗಲಿ, ಒಂದು 5-10 ನಿಮಿಷ ಬಿಡೋಣ. ಓಕೆ, ಈಗ ಇಂಡಿಗೋ ಪೌಡ್ರು, ಇದ್ರ ಬೆಲೆನೂ ಹೇಳ್ಬಿಡ್ತೀನಿ ನಾನು. ಇದು ನಮ್ಮ ಆಯುರ್ವೇದಿಕ್ ಶಾಪಲ್ಲೇ ಸಿಗೋದು. ನಮ್ಮ ಆಯುರ್ವೇದಿಕ್ ಶಾಪನ್ನು ನೀವು ಅಮೆಝಾನಲ್ಲೂ ತೊಗೊಳ್ಬೋದು, ಯಾವುದಾದ್ರು ಕೋಟಕಲ್ಲೆಲ್ಲ ಆಯುರ್ವೇದಿಕ್ ಶಾಪಲ್ಲಿ ತೊಗೋಬೋದು. ಎಷ್ಟಿದೆ ಫ್ರೆಂಡ್ಸ್ ಇದು? 50 ರೂಪಾಯಿ ಇದೆ. 50 ಪ್ಲಸ್ 30 80 ರೂಪಾಯಿ. ಇದು ಅಷ್ಟೇ 6 to 7 sittings ಬರುತ್ತೆ. ಎಲ್ಲ ಫ್ರೆಶ್ ಬ್ಯಾಚು 6 to 7 sittings ಬರುತ್ತೆ. 80 ರೂಪಾಯಿಗೆ ಒಂದು ಸಲ ನಾ ಹೇಳೋದು ಬೇಡ, ಅಂಗಡಿಗೆ ಹೋದಾಗ ನೀವು ಕೆಮಿಕಲ್ ತರ್ತೀರಲ್ಲ, ಅದು ಒಂದು ಪ್ಯಾಕೆಟ್ ಎಷ್ಟಿರುತ್ತೆ ಅಂತ ನಿಮಗೆ ಗೊತ್ತು. ಅದು ಒಂದು ಸಿಟ್ಟಿಂಗು. ಇದನ್ನು ನೀರು ಹಾಕಿ ಕಲಸಿದ್ದೀನಿ. ಯಾವುದು ಇಡಬೇಕು, ಮೆಹಂದಿ ಮಾತ್ರ 10 ನಿಮಿಷ ಬಿಡಿ. ಓಕೆನಾ? ಕಲಸಿ ಇದನ್ನು ಇಮ್ಮಿಡಿಯೇಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಹೇಮಾ ಕೂದಲು ಒದ್ದೆ ಇದೆ, ನೋ ಪ್ರಾಬ್ಲಮ್. ಆದರೆ ನೀರು ತೊಟ್ಟಿಕ್ಕಂಗಿರಬಾರ್ದು ಫ್ರೆಂಡ್ಸ್, ಸ್ವಲ್ಪ ಡ್ರೈ ಮಾಡ್ಕೊಳ್ಳಿ. ಸೆಮಿ ಡ್ರೈ ಅಂತ ಹೇಳಲ್ಲ, ಬೆಟ್ಟಿದ್ರೂ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ಬೆಟ್ಟಿದ್ರೂ ಪರವಾಗಿಲ್ಲ, ಬಟ್ ನೀರು ತೊಟ್ಟಿಕ್ಬಾರ್ದು ಅಷ್ಟೇ. ಎಲ್ಲೆಲ್ಲಿ ನಿಮಗೆ ಇವಾಗ ಬ್ರೌನ್ ಆಗಿದೆ ಕೂದಲು, ಇವಾಗ ನಿಮ್ಗೆ ಗೊತ್ತಾಗುತ್ತೆ. ಹೇಮಾ ಡೈರೆಕ್ಟಾಗಿ ಗ್ರೇ ಹೇರ್ಸ್ಗೆ ಇಂಡಿಗೋ ಅಪ್ಲೈ ಮಾಡ್ಬೋದಾ? ಇಲ್ಲ, ಆಗಲ್ಲ ಫ್ರೆಂಡ್ಸ್. ಹಂಗೆ ಬ್ರೌನ್ ಆಗಿಬಿಟ್ಟು ಇದಾಗಬೇಕು. ಇದು ಇಂಡಿಗೋದು ಎಲೆನೂ ಬರುತ್ತೆ, ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ. ಇದನ್ನು ಸ್ವಲ್ಪ ತಿಕ್ಕು ಪೇಸ್ಟೇ ಇರಲಿ, ತಿಕ್ಕಂದರೆ ಗಟ್ಟಿಗೆ ಮಾಡಿಬಿಡ್ಬೇಡಿ, ಸೆಮಿ ತಿಕ್ ನಿಮ್ಗೆ ಗೊತ್ತಾಗುತ್ತೆ ಕೈಗೆ ಅಪ್ಲೈ ಮಾಡ್ತಿದ್ರೆ ಅಲ್ವಾ. ಇದನ್ನು ಅಷ್ಟೇ, ನನ್ನ ಕೂದಲು ಇನ್ನೂ ಒದ್ದೆನೇ ಇದೆ ಫ್ರೆಂಡ್ಸ್, ಒದ್ದೆನೇ ಇದೆ, ಬಟ್ ತೊಟ್ಟಿಕ್ತಾ ಇಲ್ಲ, ನೀರು ತೊಟ್ಟಿಕ್ತಾ ಇಲ್ಲ ಕೂದಲಿಂದ, ಅಷ್ಟು ಒದ್ದೆ ಇದೆ. ಓಕೆನಾ? ಅಪ್ಲೈ ಮಾಡಿಬಿಟ್ಟು ಇದು ಒಂದು 15ರಿಂದ 20 ನಿಮಿಷ ಇರ್ತೀನಿ. ನಿಮ್ಮ ಹತ್ರ 1 ಅವರ್ ಟೈಮ್ ಇದ್ದರೆ ಇದಕ್ಕೊಂದು ಅರ್ಧ ಗಂಟೆ, ಅದಕ್ಕೊಂದು ಅರ್ಧ ಗಂಟೆ ಕೊಟ್ಬಿಡಿ. 6 ಗಂಟೆಗೆ ಶುರು ಮಾಡಿದ್ರೆ ನೀವು 7 ಗಂಟೆಗೆಲ್ಲ ಮುಗಿದೋಗುತ್ತೆ. ಧಾರಾಳವಾಗಿ ಆಫೀಸ್ಗೆ ಹೋಗೋಕೆ ಮುಂಚೆ ಮಾಡ್ಕೊಂಡು ಹೋಗ್ಬೋದು. ಇದರಿಂದ ಏನು ಗೊತ್ತಾ ಅಡ್ವಾಂಟೇಜು, ಕೂದಲು ಉದ್ರಲ್ಲ, ಕೂದಲು ಬೆಳೆಯುತ್ತೆ. ಇವಾಗ ಕೆಮಿಕಲ್ಸ್ ಎಲ್ಲ ಹಾಕ್ಬಿಟ್ಟು ಕೂದಲೇ ಉದುರ್ತಾ ಇದೆ ಹೇಮಾ ಅಂತ ಸುಮಾರು ಜನ ನಂಗೆ ಕಮೆಂಟ್ ಹಾಕ್ತಿದ್ದಾರೆ. ಈಗ ನೋಡಿ, ನಾನು ಹೇಳ್ದಂಗೆ ನಾನು ಮುಂಭಾಗದಲ್ಲಿ ಅಷ್ಟೇ ಬಿಳಿ ಕೂದಲಿದ್ದಿದ್ದು, ನಾನು ಗಂಟು ಕಟ್ಕೊಂಡ್ಬಿಡ್ತೀನಿ ಇದನ್ನು. ಓಕೆನಾ? ಶಾಂಪು ಹಾಕಬೇಡಿ. ಅಕಸ್ಮಾತ್ ನೀವು ಎಣ್ಣೆ ಹಾಕಿದ್ರಿ, ಎಣ್ಣೆ ಹಾಕಿದ್ರೂ ಇದೆಲ್ಲ ಮಾಡಿ, ಇದೇ ಪ್ರೊಸೀಜರ್ ಮಾಡಿ ಅಂದರೂ ಶಾಂಪು ಹಾಕಬೇಡಿ. ನೆಕ್ಸ್ಟ್ ಡೇ ಶಾಂಪು ಹಾಕ್ಕೊಳ್ಳಿ. ಓಕೆನಾ? ಅವತ್ತು ಶಾಂಪು ಹಾಕೋಕ್ಕೆ ಹೋಗ್ಬಿಡಿ. ನೀವು ಎಣ್ಣೆ ಹಾಕಿದ್ರೂ ಸರಿ, ಎಣ್ಣೆ ಹಾಕದೆ ಅಪ್ಲಿಕೇಶನ್ ಮಾಡಿದ್ರು ಸರಿ. ಕೈ ನೋಡಿ ಎಲ್ಲಾದರೂ ಕಪ್ಪಾಯ್ತಾ? ಬೇರೆ ಕೆಮಿಕಲ್ಸ್ ಹಾಕಿದ್ರೆ ನೀವು ಗ್ಲೌಸ್ ಹಾಕ್ಕೊಳ್ಬೇಕು, ಬ್ರಷ್ ತೊಗೊಳ್ಬೇಕು, ರಾಮಾಯಣ ಇರುತ್ತೆ. ಸೊ ಇದು ಸಿಂಪಲ್ಲು, ಬೇಗ ಆಗೋಗುತ್ತೆ. ನೋಡಿ, ಇದೊಂದು 15-20 ಮಿನಿಟ್ಸ್, ಅದೊಂದು 15-20 ಮಿನಿಟ್ಸು. ಮತ್ತು ಇದರದ್ದೊಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನೋಡಿ ಫ್ರೆಂಡ್ಸ್, ಇದು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ, ಅಮೆಜಾನ್ನಲ್ಲಿ ಸಿಗುತ್ತೆ, ಯಾವ್ದಾದ್ರು ಕೊಟಕಲ್ ಆಯುರ್ವೇದಿಕ್ ಶಾಪಲ್ಲಿ ತೊಗೊಳ್ಳಿ. ಯಾಕಂದರೆ ಕೆಮಿಕಲ್ ಫ್ರೀ ಇದೆ ಇದು.
ಹೆಲ್ದಿಯಾಗಿರಬೇಕು. ನಮ್ಮ ಕೂದಲು ಬೆಳಿಬೇಕು ಅಂದರೆ ನಾವು ಕೆಮಿಕಲ್ ಫ್ರೀ ಬೇಸ್ಡ್ ಪ್ರಾಡಕ್ಟ್ಸ್ನ ಕೂದಲಿಗೆ ಉಪಯೋಗಿಸ್ಬೇಕು. ಈಗ ಹೇರ್ ವಾಶ್ ಮಾಡಿ ನಿಮ್ಮ ಜೊತೆ ಶೋ ಮಾಡ್ತಾಯಿದ್ದೀನಿ ನೋಡಿ. ಇನ್ನೂ ಸ್ವಲ್ಪ ಬೆಟ್ಟಿದೆ ನನ್ನ ಕೂದಲು, ಫುಲ್ಲು ಡ್ರೈ ಆಗಿಲ್ಲ. ಸೊ ಎಲ್ಲೆಲ್ಲಿ ಬಿಳಿ ಕೂದಲು ನಾನು ನಿಮ್ಗೆ ಫಸ್ಟ್ ಶೋ ಮಾಡಿದ್ನಲ್ಲ ನೋಡಿ, ಅಲ್ಲೆಲ್ಲ ಹೆಂಗಾಗಿದೆ ಕಪ್ಪುಗೆ ಅಂತ. ಸೊ ಇದು ನ್ಯಾಚುರಲ್ ಡೈ ಅಂತಲೇ ಹೇಳ್ತೀನಿ, ಓಕೆನಾ? ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಗ್ರೇ ಹೇರ್ ಪ್ರಾಬ್ಲಮ್ಸು ಬರೀ ನಮಗೆ ಮಾತ್ರ ಅಲ್ಲ, ಆಫ್ಟರ್ 40s, after 50s ಎಲ್ಲ ಈಗ ಪುಟ್ ಪುಟ್ ಮಕ್ಳಿಗೂ ಬರ್ತಾಯಿದೆ, ಹೈಸ್ಕೂಲು, ಮಿಡಲ್ ಸ್ಕೂಲ್ ಮಕ್ಳಿಗೆಲ್ಲ. ಸೊ ಅವ್ರ ಕೂದಲು ಬೆಳಿಬೇಕು, ಕೆಮಿಕಲ್ ಫ್ರೀ ಬೇಸ್ಡ್ ಪ್ರಾಡಕ್ಟ್ಸ್ನ ಉಪಯೋಗಿಸ್ಬೇಕು ಅಂತಂದರೆ ನೀವು ದಯವಿಟ್ಟು ಈ ಮೆಹಂದಿನೂ ಅಷ್ಟೇ ನೋಡಿ, ಕೈ ಕಲರ್ ಆಗುತ್ತೆ. ಯೂಶ್ವಲಿ ಅಂಗಡಿಯಿಂದ ತಂದಿದ್ದು, ಇಲ್ಲಿ ಕಲರ್ ಆಗಲಿಲ್ಲ. ಸೊ ನೀವೇ ಇದರೆಲ್ಲ ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಬುಡ ಎಲ್ಲ ಕೆಂಪಗಾಗುತ್ತೆ ಕೆಲವರು ಮೆಹಂದಿ ಹಚ್ಚಿದ್ರೆ. ಸೊ ನಾನು ಬುಡ ಯಾಕೆ ಶೋ ಮಾಡ್ತಾಯಿದ್ದೀನಿ ಅಂದರೆ, ಬುಡನೂ ಎಲ್ಲೂ ಕೆಂಪಗಾಗಿಲ್ಲ, ಕೈ ಕಪ್ಪಗಾಗಿಲ್ಲ ಇಂಡಿಗೋ ಹಚ್ಚಿದ ಮೇಲೆ ಅಲ್ವಾ? ಸೊ ಇದೆಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ ನಿಮಗೆ, yes, this is chemical free ಅಂತ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾಕಂದರೆ ತುಂಬ ಜನ ನನ್ನ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತಿದ್ರು. 1.5 ಮಂತ್ಸ್ ಮುಂಚೆ ನಾನು ಈ ವಿಡಿಯೋ ಮಾಡಿದ್ದೆ. ಸೊ ಸುಮಾರು ಜನಕ್ಕೆ ಇಷ್ಟ ಆಯಿತು. ಇನ್ನೂ ಯಾರು ಈ ಪ್ರಾಡಕ್ಟ್ಸ್ ತೊಗೊಂಡಿಲ್ಲ ಅಂದರೆ 80 ರೂಪಾಯಿ ಧಾರಾಳವಾಗಿ ತೊಗೊಳ್ಳಿ. 6 to 7 sittings ಅಂದರೆ 80 ಇಂಟು 6 ಟೈಮ್ಸ್ ನೀವು ಎಷ್ಟು ದುಡ್ಡು ಕೊಡಬೇಕಾಗತ್ತೆ ಹೊರಗಡೆ ಮಾಡಿಸಿದ್ರೆ ಅಲ್ವಾ? ಸೊ ಅದು ನಿಮ್ಗೆ ಈಸಿಯಾಗಿ 80 ರೂಪಾಯಿಗೆ ಈ ಅದ್ಭುತವಾದ ಕಲರಿಂಗ್ ಮನೇಲೇ ಆಗುತ್ತೆ. ಅದು ayurvedic based, herbal based, no chemical ಇದು. ಸೊ ಧಾರಾಳವಾಗಿ ಮನೇಲಿ ಮಾಡ್ಕೊಳ್ಬೋದು. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ, ಒಂದು ಹೇರ್ ಡೈ ತರ್ತಾ ಇದ್ದೀನಿ. ಹೇರ್ ಡೈ ಅಂದರೆ ನ್ಯಾಚುರಲ್ ಹೇರ್ ಡೈ. ನೀವು ಹೊರಗಡೆ ಹೋಗ್ಬೇಕಾದ್ರೆ ಸುಮ್ಮನೆ ಕೈಯಲ್ಲಿ ಅದನ್ನು ಬ್ರಷಲ್ಲಿ ಅಪ್ಲೈ ಮಾಡಿದ್ರೆ ಸಾಕು. ಅದು ಇವಾಗ ನಿಮಗೆ ಟ್ಯೂಬಲ್ಲಿ ಸಿಗ್ತಾ ಇದೆ. ಅದು ಅಷ್ಟು ಕಾಸ್ಟ್ಲಿ ಐಟಮ್ನ ನಾವು ಮನೇಲಿ ಈಸಿಯಾಗಿ ಒಂದು 20ರಿಂದ 30 ರೂಪಾಯಲ್ಲಿ ಮಾಡ್ಬೋದು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ಹೇರ್ ಡೈ ಲೋಷನ್ ಜೊತೆ ಸಿಗ್ತೀನಿ. Thank you for watching.